ಕತೆ. ಕತೆ.
ಇದು ಯಾವ್ದ್ರ ಬಗ್ಗೆ ಕಥೆ ಐತೆ ಅಂದ್ರೆ ನಾಯಿ ಮರಿಗಳ ಬಗ್ಗೆ ಐತಿ. ಒಬ್ಬ ಮೂರನೇ ಕ್ಲಾಸಿನ ಹುಡುಗ ತನ್ನ ತನ್ನ ಜೀವನದಲ್ಲಿ ನಡೆದಂತಹ ಕಥೆಯನ್ನ ಹೇಳತ್ತಾನ. ತನ್ನ ಜೀವನದಲ್ಲಿ, ನಿಜ ಜೀವನದಲ್ಲಿ ಆದಂತದನ್ನ ಮೂರನೇ ಕ್ಲಾಸಿನ ಹುಡುಗ ಹೇಳತ್ತಾನ. ಅದನ್ನ ಕಥೆ ರೂಪದಾಗ ಹೇಳತ್ತಾನ. ಅದನ್ನ ನಾನು ನಿಮಗೆ ಹೇಳ್ತೇನೆ. ನನಗೆ ನಾಯಿ ಮರಿಗಳೆಂದರೆ ಪ್ರಾಣ. ಅವ್ ಮಗು ಏನ್ ಹೇಳ್ತೈತಿ, ಮೂರನೇ ಕ್ಲಾಸಿನ ಮಗು ಏನ್ ಹೇಳ್ತೈತಿ ಅಂದ್ರ, ನನಗ ನಾಯಿ ಮರಿಗಳಂದ್ರ ಬಾಳ ಪ್ರಾಣ ಅಂತ ಹೇಳತೈತಿ. ನಿಮಗೂ ನಾಯಿ ಮರಿಗಳಂದ್ರೆ ಇಷ್ಟ ಇಲ್ಲ? ಇಷ್ಟನ ಇಷ್ಟ ಇಲ್ಲ?
ಇಷ್ಟ.
ಯಾಕೆ ಇಷ್ಟ? ಅವು ಮುದ್ದು ಮುದ್ದಾಗಿರ್ತಾವ, ಅದಕ್ಕೆ ಇಷ್ಟ. ಸಣ್ಣ ಕಣ್ಣುಗಳ, ಅದಕ್ಕೆ ಸಣ್ಣ ನಾಲಿಗೆ, ಹಾಲು ಕುಡ್ತಿರ್ತೈತಿಲ್ಲ ಅದ.
ಟೀಚರ್ ದಿನ ಸಾಕ್ತೀವ್ರಿ.
ನಾವ್ ಎಲ್ಲಿ ಹೋಗ್ತೀವಿ ಅಲ್ಲಿ ಬೆನ್ ಹತ್ತಿ ಬರ್ತೈತಿ.
ಟೀಚರ್ ಹಾಲ ರೊಟ್ಟಿ ಎಲ್ಲ ಕೊಡ್ತೀವ್ರಿ.
ಕೊಡ್ತೀರ ಪ್ರಾಣಿಗಳಿಗೆ.
ಟೀಚರ್ ನಾವು.
ನಮ್ಗತ್ಲೆ ಅವಕ್ಕೂ ಹಸು ಆತಾವು. ಅವಕ್ಕ ನಾವು ಏನ್ ಕೊಡ್ಬೇಕಂದ್ರ, ಹಸು ಅದು ಅವಕ್ಕ ಆತಂದ್ರ ನಾವು ತಿನ್ನೋದ್ರೊಳಗ ಅವಕ್ಕೂ ರೊಟ್ಟಿ ಅದು ಒಗಿಬೇಕು, ಕೊಡ್ಬೇಕು ಅವಕ್ಕೂ.
ಟೀಚರ್ ನಾವು ಸಣ್ಣ ಆಯ್ತು.
ನಾಯಿ ಕೊಂಡೈತಿಲ್ಲ, ಅದಕ್ಕೂ ಆಹಾರ ನೀಡ್ಬೇಕಾಗ್ತೈತೆ ಅದಕ್ಕೂ.
ನಮ್ಮಲ್ಲಿ ಐತಿ.
ನನಗೆ ನಾಯಿ ಮರಿಗಳೆಂದರೆ ಪ್ರಾಣ. ಅವ ಮೂರನೇ ಕ್ಲಾಸ್ ಮಗು ಏನ್ ಹೇಳ್ತಾನೋ, ನನಗೆ ನಾಯಿ ಮರಿಗಳಂದ್ರ ಭಾಳ ಪ್ರಾಣ ಅಂತ ಹೇಳ್ತಾನೆ. ನನ್ನ ತಂದೆಗೆ ಅನೇಕ ಬಾರಿ ನಾಯಿ ಮರಿಗಳನ್ನು ತಂದು ಕೊಡುವಂತೆ ಕೇಳಿದಾಗ, ನಾವು ಬಾಡಿಗೆ ಮನೆಯಲ್ಲಿ ಇರುವ ಕಾರಣ ನಾಯಿ ಸಾಕುವುದು ಬೇಡ ಎಂದು ಹೇಳಿದರು. ಆ ಮಗು ಎಲ್ಲಿರ್ತಾನಂದ್ರ ಬಾಡಿಗೆ ಮನೆಯೊಳಗೆ ಇರ್ತಾನ. ಅವರಪ್ಪ ಪ್ರತಿ ಸಲ ಹೇಳ್ತಿರ್ತಾನ, ನಾವು ನಾಯಿ ಮರಿ ಸಾಕುನು ಅಂತ ಹೇಳಿ ಪ್ರತಿ ಸಲ ಹೇಳ್ತಿರ್ತಾನ. ಅವರಪ್ಪ ಏನ್ ಹೇಳ್ತಿರ್ತಾನಂದ್ರ, ನಾವು ಬಾಡಿಗೆ ಮನೆ ಒಳಗದಿವು, ನಾಯಿ ಸಾಕುದ್ ಬೇಡ ಅಂತ ಹೇಳಿ ಅವರಪ್ಪ ಹೇಳ್ತಿರ್ತಾನ. ಬದಲಾಗಿ ನಮ್ಮ ಬೀದಿಯಲ್ಲಿ ಇರುವ ನಾಯಿಗಳನ್ನೇ ನಮ್ಮ ನಾಯಿಗಳೆಂದು ಭಾವಿಸಿ ಆರೈಕೆ ಮಾಡಲು ತಿಳಿಸಿದರು. ಅವ್ರ ಪಪ್ಪ ಏನ್ ಹೇಳ್ತಾರಂದ್ರ, ನಾವು ನಾಯಿ ಸಾಕುದ್ ಬೇಡ, ಬಾಡಿಗೆ ಮನೆ ಒಳಗದಿವು, ಇಲ್ಲೇನ್ ಬೀದಿ ಹೊಟ್ಟು ನಾಯಿಗಳು ಏನ್ ತಿರ್ಗಾಡ್ತಿರ್ತಾವಲ್ಲ ಅವ ನಮ್ಮ ನಾಯಿ ತಿಳ್ಕೊಂಡ ಅವಕ್ ನಾವು ಆಹಾರ ಕೊಡೋನು ಅಂತ ಹೇಳಿ ಅವರಪ್ಪ ಅವ್ನ್ ಹೇಳಿ ಸಮಾಧಾನ ಮಾಡ್ತಿರ್ತಾರ. ಅಂದಿನಿಂದ ನಾಯಿಗಳು ಎಲ್ಲಿ ಕಂಡರೂ ಅವುಗಳಿಗೆ ತೊಂದರೆ ಆಗದಂತೆ ನೋಡಿಕೊಳ್ಳುತ್ತಿದ್ದೆ. ಅವ ಏನ್ ಮಾಡ್ತಿರ್ತಾನಂದ್ರ, ಎಲ್ಲೇ ಹೋದ್ರು ನಾಯಿ ತೊಂದರೆ ಒಳಗ ಇತ್ತಂದ್ರ ಕಾಲಾಗ ಮುಳ್ಳು ಚುಚ್ಚಿತಂದ್ರ ಮುಳ್ಳು ತೆಗಿತಿರ್ತಾನು. ಆಮೇಲೆ ಅದು ಗಾಯ ಮಾಡ್ಕೊಂಡ್ರೆ ಇತ್ತಂದ್ರ ಡ್ರೆಸ್ಸಿಂಗ್ ಮಾಡ್ತಿರ್ತಾನ. ಅದಕ್ಕ ಅವು ಒಟ್ಟ ತೊಂದರೆ ಆಗದಂತೆ ನೋಡ್ಕೊತಿರ್ತಾನ. ತೊಂದರೆ ಆದ್ರೂ ರಕ್ಷಣೆ ಮಾಡ್ತಿರ್ತಾನ ಅವು ಪ್ರಾಣಿಗಳಿಗೆ. ಆಹಾರ ಕೊಡುತ್ತಿದ್ದೆ. ಹೀಗಿರುವಾಗ ನನ್ನ ಮನೆಯ ರಸ್ತೆ ಬದಿಯಲ್ಲಿ ಒಂದು ನಾಯಿ 4 ಮರಿಗಳಿಗೆ ಜನ್ಮ ನೀಡಿತ್ತು. ಹಿಂಗ ಚಂದಾಗಿ ಪ್ರಾಣಿಗಳನ್ನೆಲ್ಲ ಚಂದಾಗಿ ನೋಡ್ಕೊತಿರ್ತಾನ. ಬೀದಿ ಒಳಗೆ ಏನ್ ತಿರ್ಗಾಡ್ತಿರ್ತಾನ, ಯಾವ ಪ್ರಾಣಿ ಇದ್ರೂನು ಚಂದಾಗಿ ನೋಡ್ಕೊತಿರ್ತಾನ. ಒಂದ್ ದಿವಸ ಒಂದ್ ನಾಯಿ 4 ಮರಿಗಳಿಗೆ ಜನ್ಮ ಕೊಟ್ಟಿರ್ತೈತಿ. ಒಂದ್ ನಾಯಿ ಎಷ್ಟು ಮರಿಗಳಿಗೆ ಜನ್ಮ ಕೊಟ್ಟಿರ್ತೈತಿ? 4 ಮರಿಗಳಿಗೆ ಜನ್ಮ ಕೊಟ್ಟಿರ್ತೈತಿ. ಕಿಟೀಟ ಪಾಪುಗಳಿರ್ತಾವು, ಸಣ್ಣ ಮರಿಗಳಿರ್ತಾವ ಅವು.
ದಿನಾಲು ಅವುಗಳಿಗೆ ಹಾಲು ಕೊಡುವುದು, ಅದರ ತಾಯಿಗೆ ಆಹಾರ ಕೊಡುವುದರ ಮೂಲಕ ಖುಷಿ ಪಡುತ್ತಿದ್ದೆ. ಅವ ಸಣ್ಣ ಸಣ್ಣ ಏನ್ ಮರಿಗಳಿರ್ತಲ್ಲ, ಅದಕ್ಕ ಹಾಲು ಕುಡಿಸ್ತಿರ್ತಾರ ಒಯ್ದು. ತಮ್ಮ ಮನಿಯೊಳಗಿಂದ ಬಟ್ಲಾಗ ಹಾಲು ತೊಗೊಂಡು ಹೋಗಿ ಆ ಮರಿಗಳಿಗೆ ಕುಡಿಸ್ ಕುಡಿಸ್ ಬರ್ತಿರ್ತಾನ. ಆಮೇಲೆ ಅದು ತಾಯಿ ನಾಯಿ ಯಾರಿರ್ತೈತ್ಲ, ಅದಕ್ಕೆ ಏನ್ ಮಾಡ್ತಿರ್ತಾನೋ ಅನ್ನ ಹಾಕ್ತಿರ್ತಾನ ತಿನ್ನಾಕ. ಅದನ್ನ ತಿನ್ನೋದ್ ನೋಡಿ ಅವ್ ಖುಷಿ ಖುಷಿ ಆಗ್ತಿರ್ತೈತೆ ಅವ. ಒಂದು ದಿನ ಯಾರೋ ಎರಡು ಮರಿಗಳನ್ನು ಎತ್ತಿಕೊಂಡು ಹೋಗಿ ಒಂದು ಹಳೆ ಮನೆಯ ಜಾಗದಲ್ಲಿ ಅವುಗಳ ಕುತ್ತಿಗೆಗೆ ಹಗ್ಗವನ್ನು ಕಟ್ಟಿ ಬಿಟ್ಟು ಹೋಗಿದ್ದರು. ಒಂದಿನ ಏನ್ ಮಾಡ್ತಾರಂದ್ರ, ಅವು ನಾಲ್ಕು ನಾಯಿ ಮರಿಗಳು ಇರ್ತಾವಲ್ಲ, ಅದ್ರೊಳಗ ಎರಡು ನಾಯಿ ಮರಿಗಳಿಗೆ ಒಬ್ರು ಯಾರೋ ಏನ್ ಮಾಡಿರ್ತಾರೋ ಕುತ್ತಿಗೆಗೆ ಹಗ್ಗ ಕಟ್ಟಿರ್ತಾರ. ಮರದ್ ಕರ್ಕೊಂಡು ಹೋಗಿರ್ತಾರ ತನ ಹೋಗಿ ಕುತ್ತಿಗೆಗೆ ಎರಡು ಹಗ್ಗ ಕಟ್ಟಿ ಮತ್ ತಂದ ಅದು ನಾಯಿ ಹಿಂದಲ್ಲಿ ಬಿಟ್ಟಿರ್ತಾರ ಅದನ್ನ. ಅದನ್ನು ಗಮನಿಸಿದ ಕೂಡಲೇ ನನ್ನ ತಂದೆಗೆ ಫೋನ್ ಮಾಡಿ ಬೇಗನೆ ಬಂದು ಆ ಮರಿಗಳನ್ನು ರಕ್ಷಿಸಲು ಸಹಾಯ ಮಾಡುವಂತೆ ಕೇಳಿದೆ. ಅದನ್ನ ನೋಡ್ತಾನ ನಾವು. ನೋಡಿ ಅವ್ರ ಪಪ್ಪ ಫೋನ್ ಹಚ್ತಾನ. ಇಲ್ಲಿ ನಾಲ್ಕು ಮರಿಗಳೊಳಗ ಎರಡು ಮರಿಗಳನ್ನ ಯಾರೋ ತಗೊಂಡ್ ಹೋಗಿದ್ರು. ತಗೊಂಡ್ ಹೋಗಿ ಅವಕ್ಕ ಎರಡು ಕಡೆ ಕುತ್ತಿಗೆಗೆ ಎರಡಕ್ಕೂ ಏನ್ ಮಾಡ್ಯಾರಂದ್ರ ಕುತ್ತಿಗೆ ಹಗ್ಗ ಕಟ್ಟಿ ಮತ್ತೆ ಇಲ್ಲಿ ತಂದ್ ಬಿಟ್ಟಾರು. ಅವು ಜಗ್ಗ್ಯಾಡ್ಲತ್ತಾವ ಈಗ, ಅದನ್ನ ರಕ್ಷಣೆ ಮಾಡೋನು ಬಾ ಪಪ್ಪ ಅಂತ ಹೇಳಿ ಅವ್ರ ಪಪ್ಪ ಫೋನ್ ಹಚ್ತಾನ. ಫೋನ್ ಹಚ್ಚಿದ ಕೂಡ್ಲೆ ಹಾ ತಿರ್ಗ್ಯಾಡ.
ಟೀಚರ್.
ಅದು ಫೋನ್ ಹಚ್ಚಿದ ಕೂಡಲೇ ಏನ್ ಮಾಡ್ತಾನೋ ಅವ್ರ ಪಪ್ಪ ಏನ್ ಮಾಡ್ತಾನ ನೋಡ್ರಿ. ಇಬ್ಬರು ಸೇರಿ ಒದ್ದಾಡ್ತಿದ್ದ ಮರಿಗಳನ್ನು ರಕ್ಷಿಸಿ. ಅವ್ರ ಪಪ್ಪ ಫೋನ್ ಹಚ್ಚಿದ ಕೂಡಲೇ ಓಡ್ ಬರ್ತಾನ ಅವ. ಬಂದ ಇಬ್ಬರು ಸೇರಿ ಒದ್ದಾಡುತ್ತಿದ್ದ ಮರಿಗಳನ್ನು ರಕ್ಷಿಸಿ ಪಶು ವೈದ್ಯರಿಂದ ಚಿಕಿತ್ಸೆ ಕೊಡಿಸಿದೆವು. ಏನ್ ಮಾಡ್ತಾರಂದ್ರ ಪಶು ವೈದ್ಯರ ಕಡೆಯಿಂದ ರಕ್ಷಣೆ ಕೊಡಿಸ್ತಾರ. ಪಶು ವೈದ್ಯರು ಅಂತ ಯಾರಿಗೆ ಕರಿತೇವಂದ್ರ ದನಗಳ ಆಸ್ಪತ್ರೆ ಇರ್ತಲ್ಲ, ಅಲ್ಲಿ ಡಾಕ್ಟರ್ ಇರ್ತಾರೋ. ಅವರು ದನಗಳಿಗೆ ಏನ್ರ ಆದ್ರ ಇಂಜೆಕ್ಷನ್ ಗುಳಿಗೆ ಮಾಡ್ತಿರ್ತಾರೆ. ದನಗಳು ತಗೊಂಡು ಹೋಗುದಲ್ಲಿ ಆರಾಮಾಗುತ್ತಂದ್ರ ಅವರು ಏನ್ ಮಾಡ್ತಾರೋ ಚಿಕಿತ್ಸೆ ಕೊಟ್ಟ ಗುಣಪಡಿಸ್ತಾರ. ಪಶು ವೈದ್ಯರು ಇರ್ತಾರ ಅವ್ರು. ಅಲ್ಲಿ ಕರ್ಕೊಂಡು ಹೋಗ್ತಾರ ಅವ್ ಎರಡು ಮರಿಗಳನ್ನು. ಮರಿಗಳು ಮತ್ತೆ ತನ್ನ ತಾಯಿಯ ಮಡಿಲು ಸೇರಿದೊಡನೆ ತಾಯಿ ಮರಿಗಳನ್ನು ಮುದ್ದಾಡತೊಡಗಿತ್ತು. ತಾಯಿ ಮರಿಗಳನ್ನು ಮುದ್ದಾಡತೊಡಗಿತ್ತು. ದವಾಖಾನೆ ತೋರಿಸಿ ಗುಳಿಗೆದು ಹಾಕಿ ಏನ್ ಮಾಡ್ತಾರೋ ತಂದ ಅದ್ರ ತಾಯಿ ಹಿಂದಲ್ಲಿ ಬಿಡ್ತಾರ. ಬಿಟ್ಟು ಕೂಡಲೇ ತಾಯಿ ಭಾಳ ಖುಷಿ ಆಗ್ಬಿಡ್ತೈತೆ ಅದು ನಾಯಿ. ಅವು ಎರಡು ಏನ್ ಮಾಡ್ತಾವ, ಎರಡು ಮರಿಗಳನ್ನು ತಗೊಂಡ ಮುದ್ದಾಡ್ ಹಾಕ್ತಿರ್ತಾವ. ಎಲ್ಲ ಮರಿಗಳು ಬೆರೆತು ಖುಷಿಯಿಂದ ಸಂಭ್ರಮಿಸುವುದನ್ನು ಕಂಡು ನನ್ನ ಕಣ್ಣಂಚಿನಲ್ಲಿ ಸಂತೋಷದ ಕಣ್ಣೀರು ಬಂದಿತು. ಅದು ತಾಯಿ ಏನಿರ್ತೈತಲ್ಲ ಎಲ್ಲಾ ನಾಲ್ಕು ಮರಿಗಳನ್ನ ಹಿಂಗ ತೆಕ್ಕಿ ಬಿದ್ದ ಮುದ್ದಾಡ್ ಹಾಕ್ತಾವ. ಕಣ್ಣ ಅದನ್ನ ನೋಡಿ ಅವಂಗ ಕಣ್ಣಾಗ ನೀರ್ ಬರ್ತೈತಿ. ಯಾಕಂದ್ರೆ ಎರಡು ಮರಿಗಳನ್ನ ತಗೊಂಡ್ ಹೋಗಿರ್ತಾರಲ್ಲ, ತಗೊಂಡ್ ಹೋಗಿ ಹಗ್ಗ ಕಟ್ಟಿ ಅದಕ್ಕೆ ಹಿಂಸೆ ಕೊಟ್ಟಿರ್ತಾರ. ಅದನ್ನ ಮತ್ತ ಕೊಳ್ಳಾಗಿನ ಹಗ್ಗ ಬಿಚ್ಚಿ ದವಾಖಾನೆ ಕರ್ಕೊಂಡು ಹೋಗಿ ಅಲ್ಲಿ ಚಿಕಿತ್ಸೆ ಕೊಡಿಸಿ ಮತ್ತ ತಂದ ಎಲ್ಲಿ ಬಿಟ್ಟಿರ್ತಾನವ, ನಾಯಿ ಅಂತ ಬಿಟ್ಟಿರ್ತಾನ. ಅವಾಗ ಅದು ಎಲ್ಲಾ ಕೂಡಿ ಏನ್ ಮಾಡ್ಲತ್ತಾವ, ಮುದ್ದಾಡ್ತಾವ. ಅದನ್ನ ನೋಡಿ ಅವಂಗ ಕಣ್ಣಾಗ ನೀರ್ ಬರ್ತೈತಿ.
ಸಹಾಯ ಮಾಡಿದ್ದಕ್ಕಾಗಿ ನನ್ನ ತಂದೆಗೆ ಧನ್ಯವಾದಗಳನ್ನು ಹೇಳಿದೆನು. ಅವ ಏನ್ ಹೇಳ್ತಾನಂದ್ರ, ಸಹಾಯ ಫೋನ್ ಹಚ್ಚಿದ ಕೂಡಲೇ ಅವ್ರ ಪಪ್ಪ ಓಡ್ ಬಂದಿರ್ತಾನಿಲ್ಲ, ಅದಕ್ಕ ಅವ್ರ ಪಪ್ಪಾಗ thanks ಅಂತ ಹೇಳ್ತಾನ, ಧನ್ಯವಾದ ಹೇಳ್ತಾನ. ಒಳ್ಳೆಯ ಕೆಲಸ ಮಾಡಿದೆ ಮಗು, ಕಷ್ಟದಲ್ಲಿ ಇರುವವರಿಗೆ ಸಹಾಯ ಮಾಡಬೇಕು ಎಂದು ಹೇಳಿ ಅಪ್ಪ ಬೆನ್ನು ತಟ್ಟಿದರು. ಅವಾಗ ಅವರಪ್ಪ ಏನ್ ಮಾಡ್ತಾನಂದ್ರ, ನೀ ಒಳ್ಳೆ ಕೆಲಸ ಮಾಡಿದಿ, ಒಳ್ಳೆ ಕಷ್ಟದೊಳಗೆ ಯಾರು ಇರ್ತಾರಲ್ಲ ಅವ್ರಿಗೆ ಈ ತರ ಸಹಾಯ ಮಾಡ್ಬೇಕು ಅಂತ ಹೇಳಿ ಅವರಪ್ಪ ಬೆನ್ನು ತಟ್ತಾನ ಮಗನ.